ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಗಸ್ಟ್ 26 ಹಾಗೂ 27ನೇ ತಾರೀಕು ಗೌರಿ ಗಣೇಶ ಹಬ್ಬ ಬಂದಿದೆ. ಮನೆಗೆ ಯಾವ ಗಣೇಶನ ವಿಗ್ರಹವನ್ನು ತರಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಗರಿಕೆಗೆ ಜೊತೆ ಯಾವ ವಿಶೇಷ ಎಲೆಯನ್ನು ಗಣಪನಿಗೆ ಈ ದಿನ ಅರ್ಪಿಸಿದರೆ ನಿಮ್ಮ ಕೋರಿಕೆಗಳು ಶೀಘ್ರವಾಗಿ ನೆರವೇರುತ್ತೆ, ಯಾವ ದಿಕ್ಕಿಗೆ ಗೌರಿ ಗಣೇಶನನ್ನು ಈ ದಿನ ಕೂರಿಸಬೇಕು, ದೀಪಕ್ಕೆ ಯಾವ ಪುಡಿ ಹಾಕಿದರೆ ಸಾಲಗಳು ತೀರುತ್ತೆ, ಯಾವ ನೈವೇದ್ಯ ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳ್ಕೋಬೇಕು, ಯಾವ ತಪ್ಪುಗಳನ್ನು ಈ ದಿನ ಮಾಡಬಾರದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲೂ ಕೂಡ ಕೊನೆ ತನಕ ನೋಡಿ. ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. ಮೊಬೈಲ್ ನಂಬರ್ 9591430662. ಮೊದಲನೇದಾಗಿ ಗೌರಿ ದೇವಿಯ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಿಕೊಳ್ಬೇಕು ಅಂತ ನೋಡೋದಾದರೆ, ಮಂಗಳವಾರದ ದಿನ ಗೌರಿ ಪೂಜೆ ಬಂದಿದೆ. ಈ ದಿನ ಬೆಳಿಗ್ಗೆ 8 ಗಂಟೆಯಿಂದ 8:30ರ ಒಳಗೆ ಗೌರಿ ದೇವಿಯ ಪೂಜೆಯನ್ನು ಮಾಡಿಕೊಳ್ಬಹುದು. ಗಣೇಶ ಹಬ್ಬದ ದಿನ ಗಣಪತಿಯ ಒಂದು ಪೂಜೆಗೆ ಶುಭ ಸಮಯ ಬಂದು ಸಿಂಹ ಲಗ್ನ ಬೆಳಿಗ್ಗೆ 5:20ರಿಂದ 7:20ರ ಒಳಗೆ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅದನ್ನು ಬಿಟ್ಟರೆ ಬೆಳಿಗ್ಗೆ ಇನ್ನು ಅದನ್ನು ಬಿಟ್ಟರೆ ನೀವು ಬೆಳಿಗ್ಗೆ 10 ಗಂಟೆಯಿಂದ ಒಂದು 10:59 ನಿಮಿಷದಿಂದ 1 ಗಂಟೆ 28 ನಿಮಿಷದ ಒಳಗೆ ಪೂಜೆಯನ್ನು ಮಾಡಿಕೊಳ್ಬಹುದು. ಅದನ್ನು ಬಿಟ್ಟರೆ ವೃಶ್ಚಿಕ ಲಗ್ನದಲ್ಲಿ ಬೆಳಿಗ್ಗೆ 11:30ರಿಂದ ನಿಮಗೆ 11:50ರ ಒಳಗೆ ಪೂಜೆಯನ್ನು ನೀವು ಮಾಡಿಕೊಳ್ಬಹುದು. ಇನ್ನು 12:30ರಿಂದ ಮಧ್ಯಾಹ್ನ ಒಂದು 2 ಗಂಟೆವರೆಗೆ ಒಂದು ನಿಮಿಷದವರೆಗೆ ರಾಹುಕಾಲ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು. ಗಣಪತಿಯ ವಿಸರ್ಜನೆ ಸಮಯ ಬಂದು ಸಂಜೆ ಒಂದು 5 ಗಂಟೆಯಿಂದ 5-6 ಗಂಟೆವರೆಗೆ ಒಂದು ನಿಮಿಷ ಇರುತ್ತೆ ನಿಮಗೆ. ಈ ಬಾರಿ ಗಣೇಶನ ಹಬ್ಬ ಬುಧವಾರ ಬಂದಿದೆ. ಬುಧವಾರಕ್ಕೆ ಅಧಿಪತಿ ಬುಧ. ಗಣೇಶ ಹಾಗೂ ಬುಧನಿಗೆ ಇಷ್ಟವಾದ ಬಣ್ಣ ಹಸಿರು ಬಣ್ಣ. ಈ ಒಂದು ದಿನ ಗಿಳಿ ಹಸಿರು ಬಣ್ಣದ ವಸ್ತ್ರವನ್ನು ಪ್ರತಿಯೊಬ್ಬರು ಕೂಡ ಧರಿಸ್ಕೊಳ್ಬಹುದು. ಸಾಧ್ಯವಾಗದಿದ್ದರೆ ಹಸಿರು ಬಣ್ಣದ ಒಂದು ಚಿಕ್ಕ ಒಂದು ವಸ್ತ್ರವನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಮನೆಗೆ ಯಾವಾಗಲೂ ಕೂಡ ಮಣ್ಣಿನ ಗಣಪನನ್ನೇ ತರಬೇಕು. ಮಣ್ಣಿನ ಗಣಪನೇ ಹಬ್ಬಕ್ಕೆ ಶ್ರೇಷ್ಠ ಮತ್ತು ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶನನ್ನು ಕೂರಿಸಬಾರದು. ಹೆಚ್ಚು ಬಣ್ಣಗಳನ್ನು ಒಳಗೊಂಡಂತಹ ಗಣೇಶನನ್ನು ಕೂಡ ನೀವು ಹಬ್ಬದಲ್ಲಿ ಕೂರಿಸಬಾರದು. ಚಿಕ್ಕದಾಗಿ ಸುಂದರವಾಗಿ ಲಕ್ಷಣವಾಗಿರುವ ಒಂದು ಗಣೇಶನನ್ನು ಮನೆಗೆ ತರಬಹುದು. ಈ ದಿನ ಗಣೇಶನಿಗೆ 21 ಒಂದು ಪತ್ರೆಗಳಿಂದ ಪೂಜೆ ಮಾಡಿದರೆ ನಿಮಗೆ ವರ್ಷ ಪೂರ್ತಿ ಗಣಪನ ಕೃಪೆ ಬಲ ನಿಮ್ಮ ಜೊತೆಗೆ ಇರುತ್ತೆ. ಆದರೆ ಈಗಿನ ಕಾಲದಲ್ಲಿ 21 ಎಲೆಗಳನ್ನು ಪತ್ರಗಳನ್ನು ಹೊಂದಿಸಲು ಎಲ್ಲರಿಗೂ ಕೂಡ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಿಮಗೆ ದೊರೆಯುವ ಗರಿಕೆಯನ್ನು ಭಕ್ತಿಯಿಂದ ನೀವು ಅರ್ಪಿಸಬೇಕು, ನಮಸ್ಕಾರ ಮಾಡಿಕೊಳ್ಬೇಕು. ಇದರ ಜೊತೆಗೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ಒಂದು ದವನದ ಎಲೆಗಳನ್ನು ನೀವು ಕೂಡ ಗಣೇಶನಿಗೆ ಅರ್ಪಿಸಬೇಕು. ದವನವನ್ನು ಗಣೇಶನ ಪೂಜೆಯಲ್ಲಿ ಬಳಸಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಒಂದು ದವನದ ಎಲೆಯಿಂದ ಗಣೇಶನ ಪೂಜೆ ಮಾಡುವಾಗ ಓಂ ಶ್ರೀಂ ಗಂ ಗಜಾನಾಯ ಸ್ವಾಹ ಎಂದು ಸಾಧ್ಯವಾದಷ್ಟು ಬಾರಿ ಹೇಳ್ಕೊಳ್ಬೇಕು. ಈ ದಿನ ಗಣಪನ ಮುಂದೆ ದೀಪಕ್ಕೆ ಯಾವ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಿದರೆ ಶುಭಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ನೋಡೋದಾದರೆ, ಗಣೇಶ ಗೌರಿ ಹಬ್ಬದಂದು ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಒಂದು ಉದರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳಾಗಿರಬಹುದು, ಯಾವುದೇ ಅನಾರೋಗ್ಯದ ಸಮಸ್ಯೆಗಳಾಗಿದ್ದರೂ ಕೂಡ ಬೇಗನೆ ನಿಮಗೆ ದೂರವಾಗುತ್ತೆ. ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆಗಳು ಕೂಡ ಹೆಚ್ಚಾಗಿದ್ದರೆ ಗಂಧದ ಎಣ್ಣೆ ಎಂಬ ವಿಶೇಷ ಎಣ್ಣೆ ಸಿಗುತ್ತೆ. ಗಂಧದ ಎಣ್ಣೆಯಿಂದ ಈ ದಿನ ನೀವು ದೀಪಾರಾಧನೆಯನ್ನು ಮಾಡಿದರೆ ನಿಮಗೆ ಋಣಬಾಧೆಗಳು ದೂರವಾಗುತ್ತೆ. ಗಂಧದ ಎಣ್ಣೆ ಸಿಗಲಿಲ್ಲ ಅನ್ನೋದಾದರೆ ಎಳ್ಳೆಣ್ಣೆಯನ್ನು ನೀವು ದೀಪಕ್ಕೆ ಹಾಕಿ ಅದಕ್ಕೆ ಗಂಧದ ಒಂದು ಪುಡಿಯನ್ನು ಸ್ವಲ್ಪ ಹಾಕಿ ದೀಪಾರಾಧನೆಯನ್ನು ಮಾಡಿದರೆ ಅದೇ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ನಿರಂತರವಾಗಿ ಧನಾಗಮನ ಆಗಲು ಹಣದ ಒಂದು ಆಕರ್ಷಣೆಗೆ ವರ್ಷವಿಡೀ ಸುಖ ಸಂಪತ್ತಿನ ಜೀವನವನ್ನು ನೀವು ನಡೆಸಲು ಒಂದು ಇಲುಪೈ ಎಣ್ಣೆ ಮತ್ತು ಇಪ್ಪೆ ಎಣ್ಣೆ ಅಥವಾ ಒಂದು ಬಟರ್ ಟ್ರೀ ಆಯಿಲ್ ಎಂಬ ಎಣ್ಣೆ ಸಿಗುತ್ತೆ. ಅದರಿಂದ ದೀಪ ಬೆಳಗಿಸಿದರೆ ವರ್ಷವಿಡೀ ಗಣಪನ ಕೃಪೆ ನಿಮ್ಮದಾಗುತ್ತೆ. ಕಷ್ಟಗಳು ಮಂಜಿನಂತೆ ಕರಗಿ ಹೋಗಿ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಿದರೆ ಸ್ವಂತ ಮನೆಯ ಕನಸು ಕೂಡ ಭೂಮಿ ಲಾಭಗಳನ್ನು ನೀವು ಪಡಿಬಹುದು. ಇದು ಒಂದು ದೀಪದಿಂದ ಮನೆಯಲ್ಲಿ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ. ಇದರ ಜೊತೆಗೆ ವಸ್ತ್ರದಿಂದ ನೀವು ತಯಾರು ಮಾಡಿದ ದೀಪದ ಬತ್ತಿಗಳಿಂದ ದೀಪಾರಾಧನೆಯನ್ನು ಮಾಡಿದರೆ ಮದುವೆ ಆಗದವರಿಗೆ ಕೂಡ ಮದುವೆ ಭಾಗ್ಯ ಕೂಡಿ ಬರುತ್ತೆ. ಉದ್ಯೋಗ ಇಲ್ಲದವರಿಗೆ ನೀವು ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಸ್ವಂತ ಮನೆ ಕಟ್ಟಿಸಲು ಕನಸಿದ್ದರೆ ನಿಮಗೆ ಕುಂಕುಮದ ನೀರಿನಲ್ಲಿ ನೆನೆಸಿದ್ದ ಒಂದು ವಸ್ತ್ರದ ಬತ್ತಿಯಿಂದ ದೀಪಾರಾಧನೆ ಮಾಡಿಕೊಳ್ಳಿ. ಅರಿಶಿಣದ ನೀರಿನಲ್ಲಿ ಮುಳುಗಿಸಿದ ವಸ್ತ್ರದ ಭಕ್ತಿಯಿಂದ ನೀವು ದೀಪವನ್ನು ಬೆಳಗಿಸಿದರೆ ಗುರುಬಲ, ಗಣೇಶನ ಕೃಪೆ, ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ಸುಲಭವಾಗಿ ಪ್ರಾಪ್ತಿಯಾಗುತ್ತೆ. ಗಣೇಶನ ಒಂದು ಹಬ್ಬದ ದಿನ ನೀವು ದಾಸವಾಳ, ಮಲ್ಲಿಗೆ, ಸೇವಂತಿಗೆ ಮತ್ತು ಜಾಜಿ ಪುಷ್ಪ, ತಾವರೆ ಮತ್ತು ತುಂಬೆ ಕಣಗಲೆ, ಬಿಳಿ ಎಕ್ಕದ ಒಂದು ಪುಷ್ಪ, ಸೂರ್ಯಕಾಂತಿ ಪುಷ್ಪಗಳನ್ನು ಪೂಜೆಗೆ ಹಾಗೂ ಗಣೇಶನ ಒಂದು ಅಲಂಕಾರಕ್ಕೆ ಬಳಸಬಹುದು. ಗಣಪನ ಪ್ರೀತಿಗೋಸ್ಕರ ಕಡುಬು ಮತ್ತು ಮೋದಕ, ಒಬ್ಬಟ್ಟು, ಪಾಯಸ ಮತ್ತು ಕಜ್ಜಾಯ ಮತ್ತು ಲಡ್ಡು, ರವೆ ಉಂಡೆ ಮತ್ತು ಹೀಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೈವೇದ್ಯಗಳನ್ನು ನೀವು ಅರ್ಪಿಸಬಹುದು. ಗಣೇಶನನ್ನು ಮನೆಯಲ್ಲಿ ಕೂರಿಸಿದ ಮೇಲೆ ನೀವು ಮನೆಯನ್ನು ಶಾಂತವಾಗಿ ಇಟ್ಕೊಳ್ಬೇಕು.
ಕಿರುಚುವುದು, ಯಾರನ್ನಾದರೂ ನಿಂದಿಸುವುದು, ಜಗಳ ಮಾಡುವುದು ಮಾಡಬಾರದು. ಇನ್ನು ಮಕ್ಕಳನ್ನು ಕೂಡ ಗಣಪನ ಮುಂದೆ ಕೂರಿಸಿ ಗಣೇಶನ ಒಂದು ವಿಶೇಷ ಕಥೆಗಳನ್ನು ಹೇಳ್ಕೊಳ್ಳಿ. ಗಣಪತಿ ಅಷ್ಟೋತ್ತರ, ಗಣೇಶ ಮಂತ್ರ ಸ್ತೋತ್ರಗಳನ್ನು ನೀವು ಈ ದಿನ ಕೇಳಿ ಅಥವಾ ಹೇಳಿ. ಪ್ರಥಮ ಪೂಜಿತ ಲೋಕ ರಕ್ಷಕ ಮಹಾಗಣೇಶನನ್ನು ಮನೆಯಲ್ಲಿ ನೀವು ಕೂರಿಸಿದ ಮೇಲೆ ಆತನ ಜೊತೆಯೇ ಇರಬೇಕು. ಗಣಪನನ್ನು ಕೂರಿಸಿ ಗಂಟೆಗಟ್ಟಲೆ ಮನೆಯ ಬಾಗಿಲನ್ನು ಹಾಕಿಕೊಂಡು ಒಳಗಡೆ ಹೋಗಬಾರದು. ಗುರುಗಳೇ, ನಮ್ಮ ಒಂದು ಕೈನಲ್ಲಿ ನೀವು ಹೇಳಿದಂತಹ ವಸ್ತುಗಳನ್ನು, ಎಣ್ಣೆ, ಪುಷ್ಪಗಳನ್ನೆಲ್ಲ ತಂದು ಪೂಜೆ ಮಾಡಲು ಸಾಧ್ಯವಾಗೋದಿಲ್ಲ ಅನ್ನೋದಾದರೆ, ಅಷ್ಟು ಶಕ್ತಿ ಇಲ್ಲ ಅನ್ನೋದಾದರೆ, ಮನೆಯಲ್ಲಿ ಗಣೇಶನ ಒಂದು ಫೋಟೋ ಮುಂದೆಯೇ ಗರಿಕೆಯ ಒಂದು 2 ಗಂಟನ್ನು ಇಟ್ಟು ಓಂ ಗಂ ಗಣಪತಿ ನಮಃ ಎನ್ನುವುದು ಈ ಒಂದು ಮಂತ್ರವನ್ನು ನೀವು ಭಕ್ತಿಯಿಂದ ಮಂತ್ರವನ್ನು ಪಡಿಸಿ. ಭಕ್ತಿ ಒಂದು ಶುದ್ಧವಾಗಿದ್ದರೆ ನಿಮ್ಮ ಕೋರಿಕೆಗಳು ಭಗವಂತನಿಗೆ ನೇರವಾಗಿ ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಗೌರಿ ಗಣೇಶ ಹಬ್ಬದ ಬಗೆಗಿನ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಧನ್ಯವಾದಗಳು.